ಕಾಲಂ ತಸ್ಮೈ ನಮಃ. ಯಾರು ತಪ್ಪು ಮಾಡಿರ್ತಾರೆ, ಯಾರು ಮೋಸ ಮಾಡಿರ್ತಾರೆ, ಯಾರು ವಂಚನೆ ಮಾಡಿರ್ತಾರೆ, ಯಾರು ಇನ್ನೊಬ್ಬರಿಗೆ ಶಿಕ್ಷೆ ಕೊಟ್ಟಿರ್ತಾರೆ, ಯಾರು ಇನ್ನೊಬ್ಬರಿಗೆ ಮಾನ ಮರ್ಯಾದೆ ತೆಗ್ದಿರ್ತಾರೆ, ಅವ್ರಿಗೆ ಕರ್ಮ ಯಾವತ್ತೂ ಬಿಡಲ್ಲ. ನಾವು ನೀವು ಸುಮ್ಮನಿರ್ತೀವಿ, ಆದರೆ ಕರ್ಮ ಸುಮ್ಮನಿರಲ್ಲ. ಏ ಬಾರೋ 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 ಕಂದ ಅಂತ ಕರೆದು ಕರೆದು ಶಿಕ್ಷೆ ಕೊಡುತ್ತೆ ಕರ್ಮ. ನಮಗೆ ರೋಷ 100 ವರ್ಷ ಇರುತ್ತೆ ಅಷ್ಟೇ, ಆದರೆ ಕರ್ಮಕ್ಕೆ ರೋಷ ಲೈಫ್ ಲಾಂಗ್ ಇರುತ್ತಂತೆ. ನಿಮಗೆ ಯಾರ ಮಾನ ಮರ್ಯಾದೆ ತೆಗ್ದಿರ್ತಾರಲ್ಲ, ಅವರಿಗೆ ಕರ್ಮ ಯಾವತ್ತೂ ಬಿಡಲ್ಲ, ಶಿಕ್ಷೆ ಕೊಟ್ಟೇ ಕೊಡುತ್ತಂತೆ. ಅವರು ನಿಮ್ಮ ಕಣ್ಣೆದುರೇ ಒದ್ದಾಡಿ ಒದ್ದಾಡಿ ಸಾಯಬೇಕು, ಆ ಥರ ಮಾಡುತ್ತೆ ಕರ್ಮ. ನಿಮ್ಮನ್ನು ಯಾರು ಹೊಡಿತಾರೆ, ನಿಮ್ಮನ್ನು ಯಾರು ಬೈತಾರೆ, ನೀವು ಅವರಿಗೆ ತಿರ್ಗಾ ಹೊಡೆಯಕ್ಕೆ ಹೋಗಬೇಡಿ, ಬೈಯಕ್ಕೆ ಹೋಗಬೇಡಿ. ನೀವು ಬರೀ ಒಂದು ಹೆಜ್ಜೆ ಹಿಂದಿಟ್ಟು ನೀವು ಬರೀ ಕಾದು ನೋಡಿ ಅಷ್ಟೇ ಸಾಕು. ನಿಮ್ಮ ಕಣ್ಣೆದುರೇ ಅವರು ಒದ್ದಾಡಿ ಒದ್ದಾಡಿ ಸಾಯಬೇಕು, ಆ ಥರ ಕರ್ಮ ಮಾಡುತ್ತೆ. ನೀವು ಅಷ್ಟೇ, ನೀವು ಯಾರಿಗೂ ಇನ್ನೊಬ್ಬರಿಗೆ ಮೋಸ, ವಂಚನೆ, ಅನ್ಯಾಯ ಮಾಡೋಕ್ಕೆ ಹೋಗಬೇಡಿ. ಕಾಲಂ ತಸ್ಮೈ ನಮಃ. Thank you.